ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ. ಅತ್ತೆ, ಪರವಾಗಿಲ್ಲ, ಬರಲಿ ಬಿಡಿ, ಕಾರಲ್ಲಿ ತಾನೇ ಹೋಗೋದು, ಇವಳನ್ನು ಜೊತೇಲಿ ಕರ್ಕೊಂಡು ಹೋಗೋಕೆ ಏನೂ ಸಮಸ್ಯೆ ಇಲ್ಲ ಎಂದು ಹೇಳಿದಾಗ, ಆಯ್ತಮ್ಮಾದಿ, ಎಲ್ಲ ಒಟ್ಟಿಗೆ ಹೋಗ್ಬನ್ನಿ ಎಂದು ಹೇಳಿದ ಮೇಲೆ ಶಿವಯ್ಯ ಅವರ ಜೊತೆ ರೂಮು ಸೇರಿದರು. ಅವರಿಬ್ಬರ ಜೊತೆ ತಾನೂ ಕೂಡ ಹೋಗೋದು ಎಂದು ಗೊತ್ತಾದ ಮೇಲೆ ಕುಣಿದುಕೊಂಡು ತನ್ನ ರೂಮಿಗೆ ಹೊರಟಳು ರೆಡಿಯಾಗಲು. ಅವಳು ಅಷ್ಟು ಖುಷಿಯಲ್ಲಿ ಹೋಗೋದನ್ನು ನೋಡಿದ ಅಧೀರ, ಅಪರೂಪಕ್ಕೆ ನನ್ನ ಗಂಡನ ಜೊತೆ ಹೊರಗೋಗ್ತಾ ಇದ್ದೀನಿ, ಅದಕ್ಕೂ ಕಲ್ಲಾಕೋಕೆ ನೋಡ್ತೀಯ, ನನ್ನ ವಿಷಯಕ್ಕೆ ಬರಬೇಡ ಅಂತ ಗಿಳಿಗೆಳೆದಾಗ ಹೇಳ್ದೆ, ಆದರೂ ನನ್ನ ಮಾತು ಕೇಳಲ್ಲ ಅಲ್ವಾ ಅನ್ಬೋಸು ಎಂದು ತನ್ನಲ್ಲೇ ಹೇಳಿಕೊಂಡು ಭಾಗ್ಯಮ್ಮನನ್ನು ಕೂಗಿದಳು. ಅಮ್ಮ, ನಿಮ್ಮಿಂದ ಒಂದು ಕೆಲಸ ಆಗಬೇಕಿತ್ತಲ್ಲ ಎಂದಳು. ಏನದಿ ಅದು? ಆಗ ಅವರನ್ನು ಹತ್ತಿರ ಕರೆದವಳು ಅವರ ಕಿವಿಯಲ್ಲಿ ಏನನ್ನು ಪಿಸುನುಡಿದಳು. ಅವಳು ಅವಳ ರೂಮಿಂದ ಬರೋದಕ್ಕೂ ಮೊದಲು ಈ ಕೆಲಸ ಮಾಡಿ ಮುಗಿಸ್ಬೇಕು ಎಂದು ಹೇಳಿದರೆ, ಸೂಪರ್ ಅದಿ ನೀನು, ಈಗಲೇ ಮಾಡ್ತೀನಿರು ಎಂದು ಹೇ ಅವಳಿಗೆ ದೃಷ್ಟಿ ತೆಗೆದರೆ ಮುಗುಳು ನಕ್ಕು ತನ್ನ ರೂಮಿಗೆ ಹೊರಟಳು. ಅವಳು ಹೋದ ಕೆಲವು ನಿಮಿಷದಲ್ಲೇ ಅಧೀರ ಹಾಗೂ ಮೃತ್ಯುಂಜಯ ಇಬ್ಬರು ರೆಡಿಯಾಗಿ ಒಟ್ಟಿಗೆ ಮೆಟ್ಟಿಲಿಳಿದು ಬರುತ್ತಿದ್ದರೆ ಎಲ್ಲರ ದೃಷ್ಟಿ ಕೂಡ ಇವರ ಮೇಲೆ ಇತ್ತು. ಮೃತ್ಯುಂಜಯ ಕಟ್ಟಿದ ತಾಳಿ ಒಂದನ್ನು ಬಿಟ್ಟು ಯಾವ ಆಭರಣ ಕೂಡ ಹಾಕದೆ ಸಾಧಾರಣವಾದ ಸೀರೆಯಲ್ಲಿಯೇ ಗೊಂಬೆಯಂತೆ ಕಾಣುತ್ತಿದ್ದಳು ಅಧೀರ. ಅವರಿಬ್ಬರು ಬರುವುದನ್ನು ರೂಮಿನಿಂದಲೇ ನೋಡುತ್ತಿದ್ದ ವಿದಿಶಾಗೆ ಮೈಯೆಲ್ಲ ಉರಿದು ಹೋಗಿತ್ತು. ಛೆ, ನಾನಿರ್ಬೇಕಾದ ಜಾಗದಲ್ಲಿ ಇವಳು ಯಾರೋ ಇದ್ದಾಳೆ, ಅದೇನೇ ಆದರೂ ಸರಿ ನನ್ನ ಮಾವ ನನಗಷ್ಟೇ ಸ್ವಂತ. ನನ್ನ ಮಾವನಿಗೆ ಸ್ವಲ್ಪ ಕೋಪ ಜಾಸ್ತಿ ಅನ್ನೋದು ಬಿಟ್ಟರೆ ಯಾವ ಹೀರೋಗೂ ಕಮ್ಮಿ ಇಲ್ಲ. ಹಾಕಿರೋ ಕ್ರೀಮ್ ಕಲರ್ ಪ್ಯಾಂಟ್ಗೆ ಬ್ಲ್ಯಾಕ್ ಕಲರ್ ಶರ್ಟ್ನಲ್ಲಿ ಎಷ್ಟು ಪರ್ಫೆಕ್ಟಾಗಿ ಕಾಣ್ತದನ್ ನೋಡು ಎಂದು ತನ್ನಲ್ಲೇ ಹೇಳಿಕೊಂಡು ಮೈಮರೆತು ಮೃತ್ಯುಂಜಯನನ್ನೇ ನೋಡುತ್ತಿದ್ದಳು. ನಂತರ ಎಚ್ಚೆತ್ತು ಕನ್ನಡಿಯಲ್ಲಿ ಒಮ್ಮೆ ತನ್ನನ್ನೇ ನೋಡಿಕೊಂಡು ಫೈನಲ್ ಟಚಪ್ ಕೊಟ್ಟುಕೊಂಡವಳು ಕೂದಲನ್ನು ಹೆಗಲ ಮೇಲೆ ಬಿಟ್ಟುಕೊಂಡು ಸ್ಟೈಲಾಗಿ ರೂಮಿನಿಂದ ಹೊರಗೆ ಬಂದವಳು ಅಮ್ಮಾ ಎಂದು ಇಡೀ ಮನೆ ನಡುಗಿ ಹೋಗುವ ರೀತಿ ಕಿರುಚಿಕೊಂಡು ಕೆಳಗೆ ಬಿದ್ದಿದ್ದಳು. ಅಯ್ಯೋ ವಿದಿಶಾ, ಏನಾಯಿತು ಎಂದು ಓಡೋಡಿ ಬಂದ ಅಧೀರ ಅವಳ ತೋಳು ಹಿಡಿದು ಮೇಲೆ ಏಳಲು ಸಹಾಯ ಮಾಡಿದಳು. ಆದರೆ ಇತ್ತ ಕಡೆ ಅವಳು ಬಿದ್ದಿದ್ದನ್ನು ನೋಡಿಯೂ ಅದಕ್ಕೂ ತನಗೂ ಸಂಬಂಧವೇ ಇಲ್ಲ ಎನ್ನುವಂತೆ ಸುಮ್ಮನೆ ಜೇಬಿನಲ್ಲಿ ಕೈ ಇಟ್ಟುಕೊಂಡು ನಿಂತಿದ್ದ ಮೃತ್ಯು. ಅವಳ ಕೂಗಿಗೆ ಮನೆಯವರೆಲ್ಲ ಓಡಿ ಬಂದರು. ಮೃತ್ಯು ನಿಂತ ಜಾಗದಿಂದ ಕದಲದೆ ಇರುವುದನ್ನು ನೋಡಿ ಆ ನೋವಿನಲ್ಲೂ ಸಿಟ್ಟು ಬಂದಿತ್ತು ವಿದಿಶಾಗೆ. ಅದಿ, ಏನಾಯ್ತಮ್ಮ, ವಿಧಿ ಯಾಕೆ ಕೂಕೊಂಡ್ಲು ಎಂದು ಹೇಳುತ್ತಾ ಬಂದ ಶಿವಯ್ಯ ಅವರಿಗೆ, ನಂಗೂ ಗೊತ್ತಿಲ್ಲ ಮಾವ, ಬಾಗ್ಲಲ್ಲಿ ಹಾಕಿರೋ ಮ್ಯಾಟ್ ಕಾಲಿಗೆ ಸಿಕ್ಕಾಕೋತು ಅನ್ಸುತ್ತೆ ಎಂದು ಹೇಳಿದ ಅಧೀರ ಭಾಗ್ಯಮ್ಮ ಅವರ ಕಡೆ ನೋಡಿ ಮುಗುಳು ನಕ್ಕಳು. ಮ್ಯಾಟ್ ಎಲ್ಲ ಸಿಕ್ಕಾಕೊಂಡಿದ್ದು, ಯಾರೋ ಏನೋ ಚೆಲ್ಲಿದಾರಿಲ್ಲಿ, ಅದ್ರ ಮೇಲೆ ಕಾಲಿಟ್ಟು ಜಾರಿದ್ದು ಎಂದು ಕೋಪದಲ್ಲಿಯೇ ಹೇಳಿ, ಮಾವ ನನಗೆ ಕಾಲು ಉಳುಕಿದೆ, ಇವತ್ತು ನಿನ್ನ ಜೊತೆ ಬರೋಕ್ಕಾಗಲ್ಲ, ನಾಳೆ ಹೋಗೋಣ ಎಂದರೆ, ಈಗ ನಿನ್ನ ನಮ್ಮ ಜೊತೆ ಬಾ ಅಂತ ಕರೆದೋರು ಯಾರು? ನಾನು ಹೋಗ್ತಾ ಇರೋದು ನನ್ನ ಹೆಂಡ್ತಿ ಜೊತೆ, ಅವಳು ನೆಟ್ಕಿದ್ದಾಳಲ್ಲ ಅದು ಸಾಕು ಎಂದವನು, ಅಪ್ಪ ಫ್ಯಾಮಿಲಿ ಡಾಕ್ಟರ್ಗೆ ಕಾಲ್ ಮಾಡಿ ಬರೋಕೆ ಹೇಳಿ, ಬಂದದೇನಾಗಿದೆಯೋ ಅಂತ ನೋಡಲಿ ಎಂದವನು ಅಧೀರ ಕಡೆ ತಿರುಗಿ, ಲೇ ಬಾರೆ ಟೈಮ್ ಆಯಿತು ಎಂದು ಹೇಳಿ ಹೊರಗೆ ಹೋಗಿದ್ದ. ಮೃತ್ಯು ಹೇಳಿದ ಹಾಗೆ ಡಾಕ್ಟರ್ಗೆ ಕಾಲ್ ಮಾಡೋಕೆ ಶಿವಯ್ಯ ರೂಮಿಗೆ ಹೋದರು. ಆಗ ಅಲ್ಲಿ ಉಳಿದಿದ್ದು ವಿದಿಶಾ, ಭಾಗ್ಯಮ್ಮ ಹಾಗೂ ಅಧೀರ ಮೂವರೇ. ಅವಳ ಮುಖದ ಹತ್ತಿರ ತನ್ನ ಮುಖ ತಂದ ಅಧೀರ, ನಿನಗೆ ಆಗಲೇ ನಮ್ಮಿಬ್ಬರು ವಿಷಯಕ್ಕೆ ಬರಬೇಡ, ನಾನು ನೀನು ತಿಳ್ಕೊಂಡಿರೋ ಅಷ್ಟು ಒಳ್ಳೆ ಹುಡುಗಿ ಖಂಡಿತ ಅಲ್ವೇ ಅಲ್ಲ ಅಂತ ಹೇಳಿದೆ. ಆದರೆ ನೀನೇ ನನ್ನ ಮಾತು ಕೇಳಲಿಲ್ಲ. ಗಂಡ ಹೆಂಡತಿ ಆಚೆ ಹೋಗಬೇಕಾದ್ರೆ ನಾನೂ ಬರ್ತೀನಿ ಅಂತೆಲ್ಲ ಹೇಳಬಾರ್ದು, ಅದು ಈ ಅಧೀರಾಗೆ ಇಷ್ಟ ಆಗಲ್ಲ. ಮಧ್ಯಾಹ್ನ ತಾನೇ ಚಿಕ್ಕ ಮಕ್ಳಿಗೆ ಹೇಳೋದ್ ರೀತಿ ಹೇಳ್ಕೊಟ್ಟೆ, ಬಟ್ ನೀನು ಅರ್ಥ ಮಾಡಿಕೊಳ್ಳೇ ಇಲ್ಲ. ಈಗ ಅನ್ಭವಿಸು, ನೀನು ಬಿದ್ದಿರೋ ಫೋರ್ಸ್ಗೆ ಕಮ್ಮಿ ಅಂದರು ಒಂದು ವಾರ ಬೆಡ್ ರೆಸ್ಟ್ ಬೇಕೇ ಬೇಕು ಎಂದು ಅವಳ ಕೆನ್ನೆ ತಟ್ಟಿ ಹೇಳಿ ಮೃತ್ಯುಂಜಯನನ್ನು ಹಿಂಬಾಲಿಸಿದಳು. ಕಾರಿನಲ್ಲಿ ಕುಳಿತಿದ್ದ ಇಬ್ಬರಲ್ಲೂ ಮೌನ. ಎಲ್ಲಿಗೋಗ್ತಾ ಇದ್ದೀವಿ ಎಂದು ಕೂಡ ಕೇಳದೆ ಕಿಟಕಿಯ ಕಡೆ ಮುಖ ಮಾಡಿ ಅಧೀರ ಕುಳಿತುಕೊಂಡರೆ ಇವನ ನೋಟ ರಸ್ತೆಯ ಮೇಲೆ ಇತ್ತು.
ಸ್ವಲ್ಪ ಸಮಯದಲ್ಲಿಯೇ ದೊಡ್ಡ ಮಾಲೊಂದರ ಮುಂದೆ ಗಾಡಿ ನಿಲ್ಲಿಸಿದರೆ ಗೊಂದಲದಲ್ಲಿಯೇ ಅವನ ಕಡೆ ನೋಡಿದ ಹುಡುಗಿ, ಸರ್ ಮೊದಲು ದೇವಸ್ಥಾನಕ್ಕೆ ಹೋಗ್ಬೋದಿತ್ತೇನೋ ಎಂದು ಮೆಲು ಧ್ವನಿಯಲ್ಲಿಯೇ ಹೇಳಿದಳು. ಮದುವೆ ಆದಾಗಿನಿಂದ ಇಬ್ಬರು ದೇವಸ್ಥಾನಕ್ಕೆ ಕೂಡ ಜೊತೆಯಲ್ಲಿ ಹೋಗಿದ್ದೇ ಇಲ್ಲ, ಹಾಗಾಗಿ. ಆದರೆ ಅವಳ ಮಾತನ್ನು ಕಿವಿಗೆ ಹಾಕಿಕೊಳ್ಳದವನು, ಇಳಿ ಕೆಳಗೆ ಶಾಂತವಾಗಿಯೇ ಹೇಳಿದಾಗ ಕೆಳಗಿಳಿದು ನಿಂತಳು. ನಂತರ ಅವನೂ ಕೂಡ ಕಾರಿನಿಂದ ಇಳಿದು ಮುಂದೆ ನಡೆದುಕೊಂಡು ಹೋದರೆ ಅವನನ್ನೇ ಹಿಂಬಾಲಿಸಿದಳು. ನೇರವಾಗಿ ಲೇಡೀಸ್ ಸೆಕ್ಷನ್ಗೆ ಬಂದವನು ಒಂದಷ್ಟು ಸೀರೆ, churidar, night pants, T shirt, daily wears ಎಂದು ಒಂದಷ್ಟು ಬಟ್ಟೆಗಳನ್ನು ತಾನೇ ಸೆಲೆಕ್ಟ್ ಮಾಡಿದರೆ ಹುಡುಗಿಗೆ ತುಂಬಾ ಖುಷಿಯಾಗಿತ್ತು. ಆದರೂ ಕೂಡ ಅದನ್ನು ಮುಖದ ಮುಂದೆ ತೋರಿಸಿಕೊಳ್ಳದೆ, ಸರ್ ಮನೆಯಲ್ಲೇ ತುಂಬ ಬಟ್ಟೆಗಳಿವೆ, ಈಗಿವೆಲ್ಲ ಬೇಡವಾಗಿತ್ತು ಅನಿಸುತ್ತೆ ಎಂದಳು. ತನ್ನ ಅಪ್ಪನ ಮನೆಯಲ್ಲಿ ಇದ್ದ ಎಷ್ಟೋ ಬಟ್ಟೆಗಳನ್ನು ಅವಳು ತಂದಿರಲೇ ಇಲ್ಲ. ಏನು ಬಟ್ಟೆಗಳಿದ್ಯಾ? ಮದುವೆ ಆಗಿ ಮೂರು ತಿಂಗಳು ಮೇಲಾಗಿದೆ, ಇಷ್ಟು ದಿನದಲ್ಲಿ ಬರೀ ಏಳು ಜೊತೆ ಸೀರೆಯಲ್ಲಿಯೇ ನಿನ್ನನ್ನು ನೋಡಿ ನೋಡಿ ನನಗೂ ಸಾಕಾಗಿದೆ. ಆ ವಿದಿಶಾ ಹೇಳ್ದಾಗೆ ನಿನಗೂ ಮನೆ ಕೆಲಸದವ್ರಿಗೂ ಯಾವ ವ್ಯತ್ಯಾಸ ಕೂಡ ಇಲ್ಲ ಎಂದು ಗದರಿದ. ಅವನ ಗದರುವಿಕೆಯಲ್ಲಿಯೇ ವಿದಿಶಾ ಹೇಳಿದ ಮಾತಿಗೆ ಇವನು ಇಷ್ಟು ಕೋಪ ಮಾಡಿಕೊಂಡಿದ್ದಾನೆ ಅನ್ನೋದು ಅರ್ಥವಾಗಿತ್ತು ಅಧೀರಾಗೆ. ನಂತರ ಅಲ್ಲೇ ಇದ್ದ ಚೂಡಿದಾರ್ ಒಂದನ್ನು ಅವಳ ಕೈ ಮೇಲೆ ಕುಕ್ಕಿ, ಹೋಗಿದ್ನ ಹಾಕೊಂಡು ಬಾ ಎಂದು ಹೇಳಿ ಬಿಲ್ ಕೌಂಟರ್ ಕಡೆ ನಡೆದನು. ಈ ಎಸ್ ಎಮ್ ಎಸ್ಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಕೇಳಿ ಅರ್ಥ ಮಾಡ್ಕೊಳ್ಳೋ ತಾಳ್ಮೆ ಕೂಡ ಇಲ್ಲ ಅನಿಸುತ್ತೆ. ಎಲ್ಲದಕ್ಕೂ ಬರೀ ರೇಗ್ತಾನೆ ಇರ್ತಾನೆ. ಏನೋ ದೇವರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ ಅನಿಸುತ್ತೆ. ಅಪರೂಪದಲ್ಲಿ ಅಪರೂಪಕ್ಕೆ ನನಗೆ ಅಂತ ಬಟ್ಟೆ ಕೊಡಿಸ್ತಿದ್ದಾನೆ ಎಂದುಕೊಂಡು ಟ್ರಯಲ್ ರೂಮ್ ಸೇರಿದಳು. ಹೊಸ ಬಟ್ಟೆಯನ್ನು ತೊಟ್ಟುಕೊಂಡವಳು ಕನ್ನಡಿಯ ಮುಂದೆ ನಿಂತುಕೊಂಡು ತನ್ನನ್ನು ತಾನೇ ನೋಡಿಕೊಂಡಳು. ಅಲ್ಲ, ಈ ವಿದಿಶಾಗೆ ನಿಜವಾಗ್ಲೂ ಕಣ್ಣು ಸರಿಗಿಲ್ವಾ? ಅಥವಾ ಚೆನ್ನಾಗಿದ್ರೂ ಚೆನ್ನಾಗಿಲ್ದವಳ ಹಾಗೆ ನಾಟಕ ಮಾಡ್ತಾಳ? ತುಂಬ ಸಣ್ಣನೂ ಇಲ್ಲದೆ ದಪ್ಪನೂ ಇಲ್ಲದೆ ಎಷ್ಟು ಮುದ್ದು ಮುದ್ದಾಗಿದ್ದೀನಿ, ಹೀಗಿರುವಾಗ ನನ್ನೇ ಮನೆ ಕೆಲಸದವಳಂತಾಳೆ ಎಂದು ಅವಳನ್ನು ನೆನೆದು ಮೂತು ತಿರುವಿದಳು. ಟ್ರಯಲ್ ರೂಮ್ನಿಂದ ಹೊರಗೆ ಬಂದಳು.
ಅವಳಿಗಾಗಿಯೇ ಹೇಳಿ ಮಾಡಿಸಿದಂತೆ ಪರ್ಫೆಕ್ಟಾಗಿ ಇತ್ತು ಆ ಬಟ್ಟೆ. ಇದರ ಜೊತೆಗೆ ಹಾಲಿನಂತಹ ಮೈ ಬಣ್ಣಕ್ಕೆ ಡಾರ್ಕ್ ಕಲರ್ನ ಚೂಡಿದಾರ್ ಅವಳ ಅಂದವನ್ನು ಮತ್ತಷ್ಟು ಜಾಸ್ತಿ ಮಾಡಿತ್ತು. ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ನಿಂತು ಬಿಟ್ಟಿದ್ದ ಮೃತ್ಯುಂಜಯ. ಸರ್ ಆಯ್ತಾ, ಹೋಗೋಣ್ವಾ ಎಂದು ಅಧೀರ ಎಚ್ಚರಿಸಿದಾಗಲೇ ವಾಸ್ತವಕ್ಕೆ ಬಂದಿದ್ದು. ಸೀರೆಯಲ್ಲಿ ಸೊಂಟ ತೋರಿಸಿ ನನ್ನ ಸಂಯಮ ಹಾಳು ಮಾಡ್ತಾಳೆ ಅಂತ ಚೂಡಿದಾರ್ ಕೊಡಿಸಿದ್ರೆ ಇದರಲ್ಲೂ ಕೂಡ ಚೆನ್ನಾಗಿ ಕಾಣ್ತಾಳೆ. ಇವಳಿಂದಾಗಿ ನನ್ನ ಮಿಂಚುಗೆ ನಾನು ಮೋಸ ಮಾಡಲಿಲ್ಲ ಅಂದರೆ ಸಾಕು, ಆದಷ್ಟು ದೂರನೇ ಇಡಬೇಕು ಇವಳನ್ನು ಎಂದು ತನ್ನಲ್ಲೇ ಹೇಳಿಕೊಂಡು ಹೊರಟನು. ಶಾಪಿಂಗ್ ಮುಗಿಸಿ ಬರುವಾಗ ಯಾರೋ ಇಬ್ಬರು ಹುಡುಗರು ಅಧೀರಾಗೆ ಡಿಕ್ಕಿ ಹೊಡೆಯುವ ನೆಪದಲ್ಲಿ ಒಬ್ಬ ಅವಳ ನಡು ಗಿಲ್ಲಿದರೆ ಕೂಡಲೇ ಕೋಪದಲ್ಲಿ ಅವರ ಕೈ ಬಿಗಿಯಾಗಿ ಹಿಡಿದುಕೊಂಡಳು. ಅವಳ ಕಣ್ಣುಗಳು ಬೆಂಕಿ ಉಂಡೆಯಷ್ಟು ಕೆಂಪಾಗಿತ್ತು. ಏನಾಯಿತು, ಯಾಕೆ ಇವ್ರ ಕೈ ಹಿಡ್ಕೊಂಡಿದ್ದೀಯಾ ಎಂದು ಹಿಂದೆ ತಿರುಗಿ ಮೃತ್ಯುಂಜಯ ಕೇಳಿದ ಕೂಡಲೇ ತನ್ನ ಮುಖಭಾವವನ್ನು ಬದಲಾಯಿಸಿಕೊಂಡವಳು, ಸರ್ ಇವ್ರು ಬೇಕು ಅಂತ ನನ್ನ ಸೊಂಟ ಗಿಲ್ಲಿದ್ರು ಎಂದು ಕಣ್ತುಂಬಿಕೊಂಡು ಹೇಳಿ ಅವರಿಗೆ ಎದುರಿರುವಂತೆ ಅವನ ಪಕ್ಕ ಬಂದು ಗುಬ್ಬಿ ಮರಿಯ ಹಾಗೆ ನಿಂತಳು. ಆದರೆ ಮೃತ್ಯುಂಜಯ ಅದಕ್ಕೇನೂ ರಿಯಾಕ್ಟ್ ಮಾಡದೇ ಇರುವುದನ್ನು ನೋಡಿ, ಇವನು ಯಾವ ಸೀಮೆ ಗಂಡ, ಹೆಂಡತಿ ಜೊತೆ ಯಾರೋ ಮಿಸ್ಬಿಹೇವ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಸುಮ್ಮನೆ ಇದ್ದಾನಲ್ಲ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡಳು. ಓಹ್, ನನ್ನ ಫೋನ್ ಅಲ್ಲೇ ಮರ್ತೆ ಅನಿಸುತ್ತೆ, ಹೋಗಿ ತಗೊಂಡು ಬರ್ತೀನಿ, ನೀನು ಹೋಗಿ ಕಾರಲ್ಲಿ ಕೂತಿರು ಎಂದು ಹೇಳಿ ಬಂದ ದಿಕ್ಕಿನಲ್ಲಿಯೇ ಮೃತ್ಯು ವಾಪಸ್ ನಡೆದರೆ, ಇತ್ತ ಕಡೆ ಅಧೀರ ಆಗಲೇ ತನ್ನ ಸೊಂಟ ಗಿಲ್ಲಿದವರನ್ನು ಹುಡುಕಿ ಹುಡುಕಿ ಹೊರಟಳು. ಐದು ನಿಮಿಷಕ್ಕೆಲ್ಲ ಆ ಇಬ್ಬರು ಹುಡುಗರು ಅಧೀರಾಳ ಕಣ್ಣಿಗೆ ಬೀಳುತ್ತಿದ್ದ ಹಾಗೆ ನೇರವಾಗಿ ಅವರ ಮುಂದೆ ಬಂದು ನಿಂತವಳು ಹಿಂದು ಮುಂದು ಯೋಚಿಸದೆ ತನ್ನ ಸೊಂಟಕ್ಕೆ ಕೈ ಹಾಕಿದವನ ಕೈಯನ್ನು ಹಿಂದೆ ತಿರುಗಿಸಿದಳು. ಅವನು ನೋವಿನಲ್ಲಿ ಕಿರುಚಿಕೊಳ್ಳೋದನ್ನು ನೋಡಿ ಅವನ ಸಹಾಯಕ್ಕೆ ಬಂದ ಮತ್ತೊಬ್ಬನನ್ನು ಹಿಗ್ಗಾಮುಗ್ಗಾ ಥಳಿಸಿದಳು. ಹತ್ತೇ ನಿಮಿಷದಲ್ಲಿ ಹಣ್ಣುಗಾಯಿ ನೀರುಗಾಯಿ ಮಾಡಿದವಳು ನಂತರ ಅವರಿಬ್ಬರ ಕಾಲರ್ ಗಟ್ಟಿಯಾಗಿ ಹಿಡಿದು, ಇವತ್ತು ನಾನು ಸ್ವಲ್ಪ ಅರ್ಜೆಂಟ್ನಲ್ಲಿದ್ದೀನಿ, ಅದಕ್ಕೆ ಬದುಕೊಂಡ್ರಿ, ಇಲ್ಲ ಅಂದಿದ್ದಿದ್ರೆ ಅದ್ರ ಕತೆನೇ ಬೇರೆ ಇರ್ತಿತ್ತು. ಇನ್ನೊಂದು ಸಾರಿ ಬೇರೆ ಹುಡುಗಿರನ್ನ ಚುಡಾಯಿಸೋಕ್ಕೂ ಮೊದಲು ನಾನು ಕೊಟ್ಟ ಏಟು ನೆನಪಲ್ಲಿಟ್ಕೊಳ್ಳಿ ಎಂದು ಅವರಿಬ್ಬರ ಕಾಲರ್ ಬಿಟ್ಟು ಹಿಂದೆ ತಳ್ಳಿದವಳು ವಾಚ್ನಲ್ಲಿ ಟೈಮ್ ನೋಡಿಕೊಂಡು ಕಾರಿನ ಕಡೆ ಓಡಿದಳು. ಮುಂದುವರಿಯುವುದು.